ಅದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ ಬ್ರೇಕ್ ಮೀಟಿಂಗ್ ಅದು ಅಲ್ಲಿ ಏನೂ ನಡೆಯೋಲ್ಲ ಅಲ್ಲಿ ಇಡ್ಲಿನೂ ಇಲ್ಲ ದೋಸೆನೂ ಇಲ್ಲ ಉಪ್ಪಿಟ್ಟು ಇಲ್ಲ ಬಿರಿ ಜಗಳ ಬಿಟ್ಟರೆ ಏನೂ ಆಗೋಲ್ಲ ಇಲ್ಲಿ ನೋಡಿ ಅದು ಮುಖ್ಯಮಂತ್ರಿ ಪದವಿ ಬಿಡೋ ಸಿದ್ದರಾಮಯ್ಯ ರೆಡಿ ಇಲ್ಲ ಇಲ್ಲಿ ಡಿ ಕೆ ಶ್ ಕುಮಾರ್ ನನಗೆ ಎರಡೂವರೆ ವರ್ಷ ಅಂಥೇಳಿ ಮಾತಾಗಿದೆ ಅಂತ ಹೇಳ್ತಾ ಇದ್ದಾರೆ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ಆರು ಜನದ ಮಧ್ಯ ಆಗಿದೆ ಅಂತಲೇ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ಈಗ ಕೇಂದ್ರದ ನಾಯಕತ್ವ ಏನಾದರೂ ದಮ್ಮಿದ್ರೆ ಅವ್ರಿಗೆ ಕೇಂದ್ರ ನಾಯಕರ ಶಕ್ತಿ ಇದ್ರೆ ವೀಕ್ ಅಲ್ಲ ಅಂದ್ರೆ ಅವ್ರು ಅನೌನ್ಸ್ ಮಾಡ್ಬೇಕಾಯ್ತು ಹೌದು ಎರಡೂವರೆ ವರ್ಷ ಆಗಿತ್ತು ನಾವು ಅದನ್ನ ತೀರ್ಮಾನ ಮಾಡ್ತೀನಿ ಅಂತ ಹೇಳ್ಬೇಕಾಯ್ತು ಅದು ವೀಕ್ ಹೈಕಮಾಂಡ್ ನವೆಂಬರ್ ರೀ ಲಾಸ್ಟ್ ನವೆಂಬರ್ ಇಂದ ಈ ನವೆಂಬರ್ವರೆಗೂ ಇದೇ ಡ್ರಾಮಾ ಪಕ್ಕ ವೀಕು ಅದಕ್ಕೆ ಓಡೋಗ್ತಾರಲ್ಲ ಸೋನಿಯಾ ಗಾಂಧಿನೂ ಫಾರೆನ್ ಗೌಡ್ರು ರಾಹುಲ್ ಗಾಂಧಿನೂ ಫಾರೆನ್ ಗೌಡ್ರು ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ ರೀ ಒಂದು ಫ್ಯಾಮಿಲಿಗೋಸ್ಕರ ಕಾಂಗ್ರೆಸ್ ಪಾರ್ಟಿ ಇದೆ ಅದು ಬಿಟ್ಟರೆ ಅದು ಏನೂ ಇಲ್ಲ ಹಾಂ ಸುರ್ಜೆವಾಲ ಅಂತೂ ಪತ್ತೇ ಇಲ್ಲ ಎಲೆಕ್ಷನ್ ಟೈಮಲ್ಲಿ ಬಂದು ಆಶ್ವಾಸನೆ ಕೊಟ್ಟಿದ್ದು ಕೊಟ್ಟಿದ್ದೆ ಭದ್ರ ಸರ್ಕಾರ ಸುಭದ್ರ ಸರ್ಕಾರ ಅಂತ ಯಾವುದಿದೆ ಸುಭದ್ರ ಸರ್ಕಾರ ಒಂದು ವರ್ಷದಿಂದ ನೋ ಡೆವಲಪ್ಮೆಂಟ್ ಯಾವುದೇ ಡೆವಲಪ್ಮೆಂಟಿನ ಏನೂ ಆಗ್ತಾ ಇಲ್ಲ ಆ ರೀತಿ ಒಂದು ವಾತಾವರಣ ಇವತ್ತು ಕರ್ನಾಟಕದಲ್ಲಿದೆ ಕರ್ನಾಟಕದ ಜನ ಇವತ್ತು ಹಳ್ಳ ರಸ್ತೆಗಳು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗಿರೋದು ಜೈಲುಗಳಲ್ಲಿ ಬಾರ್ ನಡೀತಾ ಇದೆ ಜೈಲುಗಳಲ್ಲಿ ವೈನ್ ವೈನ್ ತಯಾರು ಮಾಡ್ತಾರೆ ಅಂದರೆ ವೈನ್ ಫ್ಯಾಕ್ಟರಿ ಔಟ್ ಇದೆ ಜೈಲುಗಳಲ್ಲಿ ಸರ್ಕಾರ ಕೇರ ಮಾಡಿದ್ರೆ ಇದೆ ಅಂತ ಹೇಳಿದ್ರೆ ಸತ್ತೋಗಿದೆ ಸರ್ಕಾರ ಅದರಿಂದ ಇಲ್ಲಿ ಕೇಂದ್ರ ಸ ಕೇಂದ್ರದ ಏನ್ ನಾಯಕರಿದ್ದಾರೆ ಕಾಂಗ್ರೆಸ್ ವೀಕ್ ಆಗಿರೋದ್ರಿಂದ ಇಲ್ಲಿ ಅಡ್ವಾಂಟೇಜ್ ತಗೋತಾ ಡಿಕೇಶ್ ಕುಮಾರ್ ಮತ್ತು ಸಿದ್ದರಾಮಯ್ಯ ಅಡ್ವಾಂಟೇಜ್ ತಗೊಂಡು ಸವಾರಿ ಮಾಡ್ತಾ ಇದ್ದಾರೆ ಕೇಂದ್ರ ರಾಜ್ಯದ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಭಿವೃದ್ಧಿ ಹದಿಗಟ್ಟಿದೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದು ಬ್ರೇಕ್ ಆಗೋ ಮೀಟಿಂಗ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬ್ರೇಕು ಇದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ ಬ್ರೇಕ್ ಆಗೋ ಮೀಟಿಂಗ್ ಅದರಿಂದ ನಾವು ಇವತ್ತು ಸಮನ್ವಯ ಸಮಿತಿ ಸಭೆಯನ್ನು ಮಾಡ್ತಾ ಇದ್ದೀರಿ ಸುಮಾರು ಹಲವಾರು ಅಜೆಂಡಾಗಳಿದೆ ರಾಜ್ಯ ಸರ್ಕಾರದ್ದು ವಿಚಾರವಾಗಿ ಬೆಳೆ ಪರಿಹಾರ ಇರ್ಬೋದು ಉತ್ತರ ಕರ್ನಾಟಕಕ್ಕೆ ಏನು ಅಧಿವೇಶನದಲ್ಲಿ ಕೊಟ್ಟಂಥ ಭರವಸೆಗಳೇನಾಯಿತು ಯಾಕೆ ಮಾಡಿಲ್ಲ ಅನ್ನೋ ಒಂದು ಮತ್ತು ಒಳ ಮೀಸಲಾತಿ ಇರ್ಬೋದು ಅನುದಾನಗಳ ಕೊರತೆ ಇರ್ತಕ್ಕಂಥದ್ದು ಇರ್ಬೋದು ಜೈಲುಗಳಲ್ಲಿ ನಡೀತಾ ಇರೋವಂಥ ಅವ್ಯವಹಾರಗಳ ಇರ್ಬೋದು ಮತ್ತು ಬೆಂಗಳೂರಲ್ಲಿ ಬಿದ್ದಿರೋ ಹಳ್ಳ ರಸ್ತೆಗಳಿರ್ಬೋದು ಇವೆಲ್ಲ ವಿಚಾರಗಳನ್ನು ಇವತ್ತು ಜೆ ಡಿ ಎಸ್ ಜೊತೆ ಸಮನ್ವಯ ಸಮಿತಿಯಲ್ಲಿ ನಾವು ಮಾತಾಡ್ತೀವಿ ಅವ್ರದ್ದು ಕೆಲವು ವಿಚಾರಗಳಿದೆ ಅವೆಲ್ಲವನ್ನು ಒಟ್ಟಿಗೆ ಸೇರಿಸಿ ನಾವು ಜೆ ಡಿ ಎಸ್ ಎರಡನ್ನೂ ಕೂಡ ವಿಧಾನಸಭಾ ಅಧಿವೇಶನದಲ್ಲಿ ಹೋರಾಟ ಮಾಡೋಕ್ಕೆ ಮಾತಾಡ್ತೀವಿ ಕುಮಾರಸ್ವಾಮಿಯವರು ಕೂಡ ಬರ್ತಾ ಇದ್ದಾರೆ ವಿಜಯೇಂದ್ರ ಅವರು ಅವರು ಫೋನಿನಲ್ಲಿ ಬರ್ತಾರೆ ವಿಜಯೇಂದ್ರ ಮತ್ತು ನಮ್ಮ ಸುನಿಲ್ ಕುಮಾರ್ ಫೋನಲ್ಲಿ ಈ ಮೀಟಿಂಗ್ಗೆ ಇದು ಮಾಡ್ತಾರೆ ಅವ್ರದ್ದು ಅವ್ರ ಫ್ಯಾಮಿಲಿ ಫ್ಯಾಮಿಲಿಯೊಂದು ಮದುವೆ ಇರೋದರಿಂದ ವಿಜಯೇಂದ್ರ ಅವರು ಎರಡು ದಿನ ಶಿವಮೊಗ್ಗದಲ್ಲಿ ಇರ್ತಾರೆ ಈಗ ತಾನೇ ನನ್ನ ಜೊತೆ ಮಾತಾಡಿದ್ರು ಯಾವುದ್ಯಾವುದು ವಿಚಾರಗಳನ್ನು ತೆಗಿ ಫಸ್ಟ್ ತೆಗೆದುಕೊಬೇಕು ಅಂತ ಹೇಳಿದರೆ ಅವರು ಕೂಡ ಕೆಲವು ಸಲಹೆ ಕೊಟ್ಟಿದ್ದಾರೆ ವಿಜಯೇಂದ್ರ ಅವರು ಫಸ್ಟು ನಾವು ಉತ್ತರ ಕರ್ನಾಟಕದ ಬಗ್ಗೆನೇ ಫಸ್ಟೇ ನಾವು ಪ್ರಾರಂಭ ಮಾಡಬೇಕು ಅಂತ ಈಗ ಫೋನ್ ಮಾಡಿ ಸಲಹೆಗಳನ್ನು ಕೊಟ್ಟಿದ್ದಾರೆ ಡಿ ಕೆಲವು ಕಿತ್ಕೋಬೇಕು ಹಾಂ ಅವ್ರ ಕೈಲಿ ಆ ಶಕ್ತಿ ಇದ್ದಂಗೆ ಕಾಣಿಸ್ತಾ ಇದೆ ಎರಡೂವರೆ ವರ್ಷ ಮುಗಿತಲ್ಲ ಒದ್ ಕಿತ್ಕೊಂಡಿದ್ರೆ ಎರಡು ವರ್ಷ ಕೇಳಬೇಕಾಗಿತ್ತು ಆಗ್ತಾ ಇಲ್ಲ ಈಗ ದೇವ್ರುಗಳ ಮೊರೆ ಹೋಗ್ತಾ ಇದೆ ಆಗ್ತಿರ ದೇವರುಗಳು ಮನೆ ಹೋಗ್ತಾ ಇದ್ದಾರೆ ಎಮ್ ಎಲ್ ಎಲ್ಲ ಗ್ರೂಪ್ ಗ್ರೂಪ್ ಆಗಿ ಬೆಂಗಳೂರು ಸುತ್ತಮುತ್ತ ರೆಸಾರ್ಟ್ಗಳೆಲ್ಲ ತುಂಬೋಗಿದೆ ಗ್ರೂಪ್ ಮಾಡ್ಕೊಂಡು ಸಿದ್ದರಾಮಯ್ಯನ ಇಳಿಸೋ ಅಂಥ ಒಂದು ಗ್ರೂಪು ಮತ್ತು ಡಿ ಕೆ ಶ್ ಕುಮಾರ್ ಅವ್ರನ್ನ ಸಿ ಎಂ ಮಾಡೋ ಗ್ರೂಪ್ ಇವೆರಡೂ ಕೂಡ ಬೆಂಗಳೂರು ಸುತ್ತೋ ಇರೋ ಅಂಥ ರೆಸಾರ್ಟ್ಗಳಲ್ಲಿ ಎಲ್ಲ ಠಿಕಾರ ಮಾಡಿ ಮೀಟಿಂಗ್ಗಳು ಮಾಡ್ತಾ ಇದ್ದಾರೆ ಏ ಸಿದ್ದರಾಮಯ್ಯನವರು ನಮ್ಮ ಇಲ್ಲಿದಾರಲ್ಲ ಡಿ ಕೆ ಸಿದ್ದರಾಮಯ್ಯನವರು ಅವರೆಲ್ಲ ಪಾರ್ಟಿ ನೋಡಿರೋರು ಜೆಡಿಎಸ್ ನೋಡಿದಾರೆ ಬೇರೆ ಬೇರೆ ಪಾರ್ಟಿಲು ನೋಡಿದ್ದಾರೆ ಕಾಂಗ್ರೆಸ್ ನೋಡಿದರೆ ಅವ್ರಿಗೆ ಅನುಭವ ಜಾಸ್ತಿ ಅನುಭವ ಓವರ್ ಅನುಭವ ಇರೋದ್ರಿಂದ ಅಗಾಧವಾದ ಅನುಭವ ಇರೋದ್ರಿಂದ ಬಿಟ್ಕೊಳ್ಳೋದು ಇಲ್ಲಿಯೇ ಇವಾಗ ನಡೀತಾ ಇರೋದು ಇದೆ ಮಾತು ಮಾತು ತಪ್ಪಿದ ಮಗ ಅಂತ ಒಬ್ಬರು ಹೊರಟಿದ್ದಾರೆ ಇನ್ನೊಬ್ರು ನಾನು ಜನಕ್ಕೆ ಕೊಟ್ಟಿದ್ದೀನಿ ಆ ಪ್ರಕಾರ ಅಂತ ಟ್ವೀಟ್ ಮಾಡ್ತಾ ಇದ್ದಾರೆ ಈ ಟ್ವೀಟ್ ವಾರ್ ನಡೀತಾ ಮಾ ಟ್ವೀಟ್ ಮಾಡೋದು ಟ್ವೀಟ್ ನಂದಲ್ಲ ಅಂತ ಹೇಳೋದು ಇದು ಕಾಂಗ್ರೆಸ್ಸಿನ ಚಾಳಿ ಮತ್ತು ಸಿದ್ದರಾಮಯ್ಯ ಡಿ ಕೆ ಶುಮಾರ್ ಅವರ ಚಾಳಿ ಇವರಿಬ್ಬರದು ಅದೇ ಚಾಳಿಯಲ್ಲಿ ಹೋಗ್ತಾ ಇದೆ ಜನಕ್ಕೆ ಮುಖಾಮುಖ ಬರಲ್ಲ ಇರು ಟ್ವೀಟ್ಗಳಲ್ಲೇ ಹೊಡೆದಾಡೋ ಅಂಥದ್ದನ್ನು ನಾನು ನೋಡ್ತೀನಿ ಟ್ವೀಟ್ ವಾರ್ ಸಿ ಎಮ್ ಮತ್ತು ಡಿ ಸಿ ಎಮ್ ಮತ್ತೆ ಟ್ವೀಟ್ ವಾರ್ ನಡೀತಾ ಇದೆ ಇದು ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗಲ್ಲಿ ಬ್ರೇಕ್ ಆದಮೇಲೆ ಅದು ಡೆಲ್ಲಿಗೆ ಶಿಫ್ಟ್ ಆಗ್ತದೆ ಈಗಾಗಲೇ ರಾಜಸ್ಥಾನು ಮಧ್ಯಪ್ರದೇಶ ಇವೆಲ್ಲ ಆಗಿದೆ ಘಟನೆಗಳು ಇವಾಗಿದೆ ಏನಾಗಿದೆ ಅಂತ ಕಾಂಗ್ರೆಸ್ ಅವರು ಗೊತ್ತಿದೆ ಅದರಿಂದ ನನಗನ್ಸುತ್ತೆ ಈ ಸರ್ಕಾರ ಜನ ವಿರೋಧಿಯಾಗಿ ಕಳೆದ ಒಂದು ವರ್ಷದಿಂದ ಏನು ಮಾಡ್ತಾನೆ ಇಲ್ಲ ಅದರಿಂದ ಜನ ಜನ ಹೇಳ್ತಾ ಇದ್ದಾರೆ ತೊರಗೋಗ